ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನೆನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ ಫ್ರೈಡೇ, ಇವತ್ತು ಮಾರ್ಕೆಟ್ ಏನು ರನ್ ಆಯಿತು, ನಾವೇನೇನು ಟ್ರೇಡ್ ಮಾಡಿದ್ವಿ ನೋಡೋಣ. ಫಸ್ಟ್ ಇವತ್ತು ಓಪನ್ ಮಾಡಿದ್ರೆ ನೋಡಿ, ಇದು ಇವತ್ತಿಂದು today market open gap down flat open ಆಗುತ್ತೆ, ಸ್ಮಾಲಾಗಿ ಗ್ಯಾಪ್ ಡೌನ್ ಓಪನ್ ಆಗುತ್ತೆ ಅಂತ ಅಪ್ಡೇಟ್ ಮಾಡಿದ್ವಿ ಬೆಳಿಗ್ಗೆ 7 ಗಂಟೆಗೇ. ಆಮೇಲೆ ಒಂದು ಪಿ ಕಾಲ್, ಬೆಳಿಗ್ಗೆ 7 ಗಂಟೆಗೆ ಒಂದು ಪಿ ಕಾಲ್, ಅವರ್ ಸಪೋರ್ಟ್ ಬ್ರೇಕ್ ಆದರೆ ಇದು ಕಾಲ್ ಆ್ಯಕ್ಟಿವ್ ಆಗುತ್ತೆ ಅಂತ ಒಂದಿತ್ತು. ಸೆಕೆಂಡ್ ಒನ್ ಇನ್ನೊಂದು ಪಿ ಕಾಲ್, ಆ ಕಾಲ್ಗೂ ಇಂಪಾರ್ಟೆಂಟ್, ನಮ್ಮ ಸಪೋರ್ಟ್ ಬ್ರೇಕ್ ಆದರೆ ಮಾತ್ರ this call active ಆಗುತ್ತೆ ಅಂತಿತ್ತು. ಮಾರ್ಕೆಟ್ ನಮ್ಮ ಸಪೋರ್ಟ್ ಹತ್ರನೇ ಗ್ಯಾಪ್ ಡೌನ್ ಓಪನ್ ಆಯಿತು. First point gap down open ಆಗಿ ನಮ್ಮ ಸಪೋರ್ಟ್ ಹತ್ರ ಇಂದ ರಿಜೆಕ್ಷನ್ ಬಂತು. ರಿಜೆಕ್ಷನ್ ಬಂದು ಮೇಲೆ ಬಂದು ಕ್ಲೋಸ್ ಆಯ್ತು. ಇಲ್ಲಿ ಫಸ್ಟ್ ಈ ಪಿ ಕಾಲ್ ಆ್ಯಕ್ಟಿವ್ ಆಯಿತು, 10 10 ಪಾಯಿಂಟ್ ಮಿಸ್ ಆಯಿತು ಟಾರ್ಗೆಟ್ಗೆ. ಬಟ್ ಅಲ್ಲೊಂದು ಮೆನ್ಷನ್ ಮಾಡಿದ್ವಿ, ಪಿನೇ ಫೋಕಸ್ ಮಾಡಿ ಪಿ ಬರುತ್ತೆ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ವಿ, ಪಿ ಕಡೆನೇ ಪಿ ಬರುತ್ತೆ ಅಂತ. ಅದಾದಮೇಲೆ ಇಲ್ಲಿ ಒಂದು ಸಿ ಕಾಲ್ ಬಂತು, ಇಲ್ಲೊಂದು ಸಿ ಎಂಟ್ರಿ ಬಂತು. ಮೊನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ ಅದ್ರ ಪ್ರಕಾರ ಇಲ್ಲಿ ಎಂಟ್ರಿ ಬಂತು. ಒಂದು ಸಪೋರ್ಟ್ ಹತ್ರ ಬಂದು ರಿಜೆಕ್ಟ್ ಆಗಿ ಮೇಲೆ ಬಂದರೆ ಅದು ಹೈ ಕ್ರಾಸ್ ಆದರೆ ಬೈ ಮಾಡಿ ಅಂತ. ಇಲ್ಲಿ ಬೈ ಮಾಡಿದ್ಮೇಲೆ ಒಂದು 50 ಪಾಯಿಂಟ್ಸ್ ಮಾತ್ರ ಪ್ರಾಫಿಟ್ ಬಂತು. 50 ಪಾಯಿಂಟ್ಸ್ ಆದಮೇಲೆ ಮತ್ತೆ ರಿಟರ್ನ್ ಆಗೋಯ್ತು. ಇದು ಕಾಸ್ಟ್ ಟು ಕಾಸ್ಟ್ ಎಕ್ಸಿಟ್ ಆಗೋದ್ವಿ. ಪಿ ಕಾಲಲ್ಲಿ ಮತ್ತೆ ಪ್ರಾಫಿಟ್ ಬಂತು, ಪಿ ಕಾಲ್ ಟಾರ್ಗೆಟ್ ಎಲ್ಲ ಬಂತು, ಕಂಪ್ಲೀಟ್ ಟಾರ್ಗೆಟ್ ಬಂತು. ಇದು ಮತ್ತೆ ರೀ ಎಂಟ್ರಿ ಬಂತು, ಪಿ ರೀ ಎಂಟ್ರಿಯಲ್ಲಿ ಟಾರ್ಗೆಟ್ ಬಂದವು, ಎಲ್ಲ ಟಾರ್ಗೆಟ್ಸು ಬಂದುಬಿಡ್ತು ಪಿ ಕಾಲ್ ಕ್ಲಿಯರ್. ಅದಾದಮೇಲೆ ಫುಲ್ ಡೇ ಮಾರ್ಕೆಟ್ ಸೈಡ್ ವೇಸಲ್ಲೇ ಇತ್ತು. ಓಕೆ, ಅದಾದಮೇಲೆ ಇಲ್ಲೊಂದು ರಿಸ್ಕ್ ಎಂಟ್ರಿ ಒಂದಿತ್ತು. ರಿಸ್ಕ್ ಎಂಟ್ರಿ ಯಾರು ರಿಸ್ಕ್ ತೊಗೊಳ್ಳಿರ್ತಾರೆ ಅದು ಅವ್ರ ರಿಸ್ಕ್ ಅದು. ಬಟ್ ಇಲ್ಲಿ 380 ಎಂಟ್ರಿ ಬಂದಿಲ್ಲ, ಕಂಪ್ಲೀಟ್ ಮಾರ್ಕೆಟ್ ಸೈಡ್ ವೇಸಲ್ಲಿ ಇತ್ತು. ಇದು ಬ್ಯಾಂಕ್ ನಿಫ್ಟಿ ಇವತ್ತು ನಾವು ಮಾಡಿರೋದು. ಏನು ಮೂಮೆಂಟಮ್ ಇದ್ದಿಲ್ಲ, ಜಸ್ಟ್ ಈ ಮೂಮೆಂಟಮ್ ಮಾತ್ರ ಕ್ಯಾಚ್ ಮಾಡಿದ್ವಿ ಪಿ. ಅದಾದಮೇಲೆ ಇದೆಲ್ಲ ಸೈಡ್ ವೇಸ್, ಏನೂ ಮಾಡಿಲ್ಲ. ಓಕೆ, ನಿಫ್ಟಿ ಫ್ರೈಡೆ ಅನಾಲಿಸಿಸ್ ಏನು ಮಾಡಿದ್ವಿ ಅಂದರೆ ಸೇಮ್ ಲೆವೆಲ್ಸ್. ಇದು ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ಮೇಲೆ ಹೋಗುತ್ತೆ, ಮೇಲೆ ಹೋದ್ರೂ ಫಾಲ್ ಆಗಿ ಕೆಳಗಡೆನೆ ಬರಬೇಕು ಅಂತ ಹೇಳಿದ್ವಿ. ಇದು ನೋಡಿ ಗ್ಯಾಪ್ ಡೌನ್ ಓಪನ್ ಆಗಿ ಮೇಲೆ ಹೋಯ್ತು, ಹೋದರೂ ಫಾಲ್ ಆಗಿ ಕೆಳಗಡೆ ಬಂತು. ಬಟ್ ನಮ್ಮ ಟಾರ್ಗೆಟ್ ಇಲ್ಲಿವರೆಗೂ ಇಟ್ಕೊಂಡಿದ್ವಿ, ಅದು ರೀಚ್ ಆಗಿಲ್ಲ ಟಾರ್ಗೆಟ್. ಒಂದು 70%ವರೆಗೂ ಬಂದು ಆಮೇಲೆ ಸೈಡ್ ವೇಸ್ ಬಂದುಬಿಡ್ತು. ಇಲ್ಲೊಂದು ಸ್ಮಾಲ್ ಸಿ ಒಂದು ಮಾಡಿದ್ವಿ, ಸ್ವಲ್ಪ ಚಿಕ್ಕ ಪ್ರಾಫಿಟ್. ಓಕೆ, ಇದು ಲೆವೆಲ್ಸ್. ಓಕೆ, ಈಗ ನಾಳೆ ಏನು ಮಾಡಬೇಕು? ನಾಳೆ ನೋಡಿ ಫಿನ್ ನಿಫ್ಟಿ ಇಂಟ್ರೆಸ್ಟ್ ಆಗಿರ್ತದೆ. ಫಿನ್ ನಿಫ್ಟಿ ಒಂದ್ಸಲಿ ಚಾರ್ಟ್ ಚೆಕ್ ಮಾಡ್ಕೊಳ್ಳಿ. ಇದು ಲೆವೆಲ್ಸ್. ಫಿನ್ ನಿಫ್ಟಿಯಲ್ಲಿ ನಾಳೆ ಯಾರಾದರೂ ಟ್ರೇಡ್ ಮಾಡಬೇಕಂದ್ರೆ ಗ್ಯಾಪ್ ಅಪ್ ಓಪನ್ ಆಗಲಿ ಫ್ಲಾಟ್ ಓಪನ್ ಆಗಲಿ ವೆಯ್ಟ್ ಮಾಡಿ. ಈ ಟ್ರೆಂಡ್ ಲೈನ್ ಕೆಳಗಡೆ ಬಂದೊಂದು ಕ್ಯಾಂಡಲ್ ಕ್ಲೋಸ್ ಆದರೆ ಇದ್ರ ಲೋ ಕ್ರಾಸ್ ಆಗುವಾಗ ನೀವು ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷನ್ ನೋಡಿಕೊಂಡು ನೀವು PE ಕಡೆ ಇರ್ಬೋದು, ಇಲ್ಲಿ ನೀವು ಟ್ರೆಂಡ್ ಲೈನ್ ಬ್ರೇಕ್ ಆದರೆ ಬೆಳಿಗ್ಗೆನೆ ಮಾರ್ನಿಂಗೇ ನೀವು out of the ಮನಿನ PE ತೊಗೋಬೋದು, ನಿಮ್ಮ ನಿಮ್ಮ ರಿಸ್ಕ್ ನೋಡಿಕೊಂಡು 0 ಟು ಹೀರೋಗೆ. ಓಕೆ, ಇಲ್ಲ ಗ್ಯಾಪ್ ಡೌನ್ ಓಪನ್ ಆಯಿತು, ಗ್ಯಾಪ್ ಡೌನ್ ಓಪನ್ ಆದರೆ ವೆಯ್ಟ್ ಮಾಡಿ, ರೀಟ್ರೇಸ್ ಮಾಡಿ, ಯಾವ ಕ್ಯಾಂಡಲ್ ಓಪನ್ ಆಗಿದೆ ಅದ್ರ ಲೋ ಕ್ರಾಸ್ ಆಗೋವರೆಗೂ ವೆಯ್ಟ್ ಮಾಡಿ, ಅದ್ರ ಲೋ ಬ್ರೇಕ್ ಆದಮೇಲೆ ಮತ್ತೆ ಪಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಓಕೆ, ಇದು ಲೆವೆಲ್ ಫಿನ್ ನಿಫ್ಟಿ ಇದು ಹಾಕಿಟ್ಕೊಳ್ಳಿ. ಈ ಝೋನ್ ಒಳಗಡೆ ಟ್ರೇಡ್ ಮಾಡಬೇಡಿ. ಇದ್ರ ಮೇಲೆ ಬಂದರೆ ಲೈವಲ್ಲಿ ಅಪ್ಡೇಟ್ ನೋಡೋಣ, ಇದ್ರ ಕೆಳಗಡೆ ಬಂದರೆ ಮಾತ್ರ PEಗೆ ಪ್ಲ್ಯಾನ್ ಮಾಡಿ. ಶಾರ್ಪಾಗಿ ಸಪೋರ್ಟ್ ತಗೊಳ್ಳೋ ಚಾನ್ಸಸ್ ಇದೆ. ಅಂದರೆ ಶಾರ್ಪ್ ಅಂದರೆ ಗೊತ್ತಲ್ಲ, ಈ ಥರ ಕ್ಯಾಂಡಲ್ಸ್ ಬರೋ ಚಾನ್ಸಸ್ ಇದ್ದಾವೆ. ಓಕೆ, ಇದು ಬ್ರೇಕ್ ಆದಾಗ ನೀವು ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆದರೆ ನೀವು PE ಕಡೆ ಪ್ಲ್ಯಾನ್ ಮಾಡ್ಕೋಬೋದು. Out of the money 0 to hero ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ. ಇದು ಫಿನ್ ನಿಫ್ಟಿ. ನಿಫ್ಟಿ ಏನು levels ಚೇಂಜ್ ಮಾಡಿಲ್ಲ, ಸೇಮ್ levels. ಅದು ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ವೆಯ್ಟ್ ಮಾಡಿ, ಕರೆಕ್ಷನ್ ಬಂದಮೇಲೆ ಈ ಲೆವೆಲ್ ಹತ್ರ 50 minutes time frame use ಮಾಡಿಕೊಂಡು ನೀವು ಬೈ ಪ್ಲಾನ್ ಮಾಡಿ. ನಿಮ್ಮ ನಿಮ್ಮ ಅನಾಲಿಸಿಸ್ ಪ್ರಕಾರ ಈ ಲೆವೆಲ್ ಬ್ರೇಕ್ ಆದರೆ ನಾನು ಲೈವಲ್ಲಿ ಅಪ್ಡೇಟ್ ಮಾಡ್ತೀನಿ. ಇದು Nifty, bank Nifty. Bank Nifty same ಇವತ್ತು ಸಪೋರ್ಟ್ ಎಲ್ಲ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ನಿನ್ನೆ ಇಲ್ಲಿತ್ತು ಸಪೋರ್ಟ್, ಇವಾಗ ಸಪೋರ್ಟ್ ಚೇಂಜ್ ಮಾಡಿದ್ದೀನಿ. ಇದೇ ಲೆವೆಲ್ಸ್ ಹಾಕಿಟ್ಕೊಳ್ಳಿ. ಫ್ಲಾಟ್ ಓಪನ್ ಆದರೂ gap up, gap down, gap down ಏನು ಓಪನ್ ಆದರೂ ವೆಯ್ಟ್ ಮಾಡಿ, ಕರೆಕ್ಷನ್ ಬರಬೇಕು ಮಾರ್ಕೆಟ್. ಕರೆಕ್ಷನ್ ಬಂದು ಈ ಸಪೋರ್ಟ್ ತಗೊಂಡ್ರೆ ಇಲ್ಲಿಂದ 50 ಮಿನಿಟ್ಸ್ ಟೈಮ್ ಫ್ರೇಮಲ್ಲಿ ರಿಜೆಕ್ಷನ್, ನಿಮ್ಮ ನಿಮ್ಮ ರಿಜೆಕ್ಷನ್ ಕ್ಯಾಂಡಲ್ಲು ನಿಮ್ಮ ನಿಮ್ಮ ಪ್ಯಾಟರ್ನ್ಸ್ ಬಂದರೆ ನೀವು ಕಂಪ್ಲೀಟ್ ಬೈ ಸೈಡ್ ಇರ್ಬೋದು. ಈ ಸೆಲ್ಲಿಂಗ್ ನೋಡಿ ಇವತ್ತು ಫಾಲ್ ಆಯ್ತು ಅಂತ ಎಲ್ಲರೂ ಸೆಲ್ ಸೆಲ್ ಅಂತೀರಾ, ಇಲ್ಲ, ಇಲ್ಲಿಗೆ ಬಂದಮೇಲೆ ನೀವು ಕಂಪ್ಲೀಟ್ ಬೈ ಸೈಡ್ ಪ್ಲಾನ್ ಮಾಡಿ, ಅದು ನಿಮ್ಮ ಅನಾಲಿಸಿಸ್ ಪ್ರಕಾರ. ಓಕೆ, ಇದು bank Nifty levels, same levels ಹಾಕಿಟ್ಕೊಳ್ಳಿ. ಮತ್ತು ಸ್ಕ್ರೀನ್ಶಾಟ್ ಹಾಕೋರು ಫೋಟೋ ಹಿಡ್ದು ಹಾಕ್ತೀರಾ ನೋಡಿ, ಇಲ್ಲಿ ರೈಟ್ ಸೈಡಲ್ಲಿ ಒಂದು ಕ್ಯಾಮ್ರಾ ಸಿಂಬಲ್ ಕಾಣ್ತಾ ಇದೆಯಲ್ಲ, ಇಲ್ಲಿ ಕ್ಯಾಮ್ರಾ ಸಿಂಬಲ್, ಅದ್ರ ಮೇಲೆ ಕ್ಲಿಕ್ ಮಾಡಿ ಇಮೇಜ್ ಕಾಪಿ ಅಂತ ಬರುತ್ತೆ, ಕಾಪಿ ಇಮೇಜ್. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಮೇಜ್ ಅನ್ನೋದು ಕಾಪಿ ಆಗುತ್ತೆ, ಬಂದು ಟೆಲಿಗ್ರಾಮಲ್ಲಿ ಪೋಸ್ಟ್ ಮಾಡಿ. ಓಕೆ, ಈ ಲೆವೆಲ್ಸ್ ಹಾಕ್ಕೊಂಡು ಪ್ಲಸ್ ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ, educational purpose only. ಇವತ್ತು ಟೆಲಿಗ್ರಾಮ್ ಏನು ಮಾಡಿದ್ವಿ ಒಂದು ಸತಿ ನೋಡೋಣ, ಅದು ಒಂದ್ಸಲಿ ನೋಡ್ಬಿಡೋಣ. ಟೆಲಿಗ್ರಾಮ್ ಕೂಡ ಸೇಮ್, ಈ ಓಪನ್ ಆಗಿ ಕ್ಯಾಂಡಲ್ ಕ್ರಾಸ್ ಆದರೆ ಸಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ಡೇ ಟಾರ್ಗೆಟ್ ಇಲ್ಲಿತ್ತು, ಬಟ್ ಅದು ಎಂಟ್ರಿ ಬಂದು ಒಂದು 50 ಪಾಯಿಂಟ್ಸ್ ಮಾತ್ರ ಮೇಲೆ ಹೋಗಿ ರಿಟರ್ನ್ ಬಂದುಬಿಡ್ತು. ಇವತ್ತು ಅದು ಏನು ಮಾಡೋಕ್ಕಾಗಲ್ಲ, SL ಇಟ್ಟು ಸಿ ಕಾಲ್ ಸ್ಟಾಪ್ ಲಾಸ್ ಇಟ್ಟು. ಓಕೆ, ಅದಾದಮೇಲೆ ಪಿ ಕಾಲಲ್ಲಿ ಪ್ರಾಫಿಟ್ ಬಂದಿದೆ. ಆಮೇಲೆ ನಿಮ್ಗೊಂದು ಅಪ್ಡೇಟ್ ಮಾಡಿದ್ದೀನಿ, ಮಾರ್ಕೆಟ್ ಸೈಡ್ ವೇಸಲ್ಲಿರುತ್ತೆ, ನಿಮ್ಮ ನಿಮ್ಮ ಕ್ಯಾಪಿಟಲ್ನ ಕಾಪಾಡ್ಕೊಂಡಿರಿ ಸಾಕು, ಏನು ಟ್ರೇಡ್ ಮಾಡಬೇಡಿ ನೀವಂತ.
ಮಾರ್ಕೆಟ್ ಸೈಡ್ ವೇಸಲ್ಲಿ ಇರುತ್ತೆ, ನಿಮ್ಮ ಕ್ಯಾಪಿಟಲ್ ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಸಾಕು ಅಂತ. ಇವಾಗ ನೀವು ಬಂದು ಚೆಕ್ ಮಾಡಿಕೊಂಡ್ರೆ ಕೂಡ, ಅಂದರೆ ಮಾರ್ಕೆಟ್ ಆದಮೇಲೆ ಹೇಳಿಲ್ಲ, ಮಾರ್ಕೆಟ್ ಮುಂಚೆನೇ ಹೇಳಿರೋದು, ಕಂಪ್ಲೀಟ್ ಸೈಡ್ ವೇಸಲ್ಲೇ ಇದೆ. ಓಕೆ, thank you. ಹೊಸಬ್ರು ಯಾರಾದ್ರು ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Thank you.